ಇಡಿ ದಾಳಿ ಹಿನ್ನೆಲೆ ಮಾಜಿ ಸಚಿವ ಕಾಂಗ್ರೆಸ್ ಶಾಸಕ ವಿನಯ್ ಕುಲಕರ್ಣಿ ಪ್ರತಿಕ್ರಿಯಿಸಿ, ಇದು ರಾಜಕೀಯ ಷಡ್ಯಂತ್ರ, ಇಡಿಯವರು ಬರೋದು ಒಂದಕ್ಕೆ, ಚೆಕ್ ಮಾಡೋದು ಇನ್ನೊಂದು, ಹಾಗೆ ಇಡಿಯವರ ನಡವಳಿಕೆಯಿಂದ ನನಗೆ ತುಂಬಾ ನೋವಾಗಿದೆ ಎಂದು ಶಾಸಕ ವಿನಯ್ ಕುಲಕರ್ಣಿ ಹೇಳಿದ್ದಾರೆ.
ಕೇಳಿದ್ರು, ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ. ಅವ್ರು ಮಾಡ್ಬೇಕಾದ್ರೆ ಅವ್ರ ಡ್ಯೂಟಿ ಇತ್ತು, ಡ್ಯೂಟಿ ಮಾಡಿದ್ದಾರೆ. ಯಾಕಂದ್ರೆ ಇದು ನಡೆಯುವಂಥದ್ದು ಇನ್ನು ಹಿಂದಿನ ಕೈಯಾಗ ಕೈಗಳೇ ಬೇರೆ. ಯಾಕಂದ್ರೆ ನಮಗಾಗ್ಲೇ ಯಾವ ಕೇಸ್ ಹಾಕ್ಬೇಕು ಎಲ್ಲ ಕೇಸು ಹಾಕಿ ಮುಗಿಸಿದ್ರು ನಮ್ಮ ಮೇಲೆ.
ಶರತ್.
ಇದೆಲ್ಲ ಹಿಂದೆ ರಾಜಕೀಯ ಷಡ್ಯಂತ್ರ ಇದಷ್ಟು. ಇನ್ನ ಸತ್ಯಮೇವ ಜಯತೆ ಅನ್ನೋದೊಂದು ಇರ್ತಲ್ಲ, ಸತ್ಯ ಯಾವತ್ತಿದ್ರು ಸತ್ಯ ಆಗುದೇ. ಅವ್ರು ಇಷ್ಟು ಮಾಡಿದ್ರು ಕೂಡ ನನ್ನ ಮನೆಯೊಳಗೆ ಒಂದು ದೀಡ್ ಲಕ್ಷ ರೂಪಾಯಿ ಇದ್ದು ಹುಡುಕಿದ್ರು, ಎಲ್ಲ ಹುಡ್ಕೊಂಡು
ಎಷ್ಟು ತಗೊಂಡೋಗಿದ್ದಾರೆ ಸರ್?
ಇಲ್ಲ ಒಳ್ಳೆಯದೇ. ನನ್ನ ಏನು ರಿಕವರಿ ಯಾವುದು ರಿಕವರಿ ಮಾಡಿಲ್ಲ. ಯಾಕಂದ್ರೆ ನನ್ನ ಹತ್ರ ಅಂಥ ಡಾಕ್ಯುಮೆಂಟ್ಸ್ ಇಲ್ಲ. ನಾನು ಯಾವ ದೊಡ್ಡ ಬಿಸ್ನೆಸ್, ನಾನು ಏನು ದೊಡ್ಡ ಬಿಸ್ನೆಸ್, ಪ್ಯೂರ್ಲಿ ಅಗ್ರಿಕಲ್ಚರಿಸ್ಟ್ ನಾನು. ನಾವು ಅಗ್ರಿಕಲ್ಚರ್ ಬಿಟ್ಟರೆ ಇವತ್ತು ನನ್ನ ಜೀವನದಾಗ ಇನ್ನೊಂದು ಉದ್ಯೋಗ ನನಗೆ ಯಾವುದೂ ಗೊತ್ತಿಲ್ಲ.
ಸರ್, ಸತತ ಇಪ್ಪತ್ನಾಲ್ಕು ಗಂಟೆಗಳ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ ಮನೆ ಒಳಗಡೆ ಅಂದ್ರೆ ಸುಮ್ಮನೆ ನಾರ್ಮಲ್ ಆಗಿ ಏನೂ ಸಿಕ್ಲಿಲ್ಲ ಅಂದ್ರೆ ಎರಡು ಅವರ್ ಮೂರು ಅವರ್ ಹೊರಟ್ಬಿಡ್ಬೋದು.
ಯಾವ ಕ- ಯಾವ
ಬಟ್ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ದಾರೆ. ಯಾಕಂದ್ರೆ ನೆನ್ನೆ ಸರ್ ಬೆಳಗ್ಗೆ ಏಳು ಗಂಟೆಯಿಂದ ಇವತ್ತವರೆಗೂ ಮಾಡಿದ್ದಾರೆ.
ಅವ್ರಿಗೆ ಅವ್ರಿಗೆ ಏನೇನು ಬೇಕಾಗಿತ್ತು, ಏನು ಹುಡುಕ್ಬೇಕಾಗಿತ್ತು ಎಲ್ಲ ಹುಡುಕಿದ್ರು. ಬಟ್ ನನ್ನ ಹತ್ರ ಅಂತೂ ಯಾವುದೂ ಸಿಕ್ಕಿಲ್ಲ.
ಸರ್ ಯಾವ ಕೇಸಿಗೆ ಸಂಬಂಧಪಟ್ಟಾಗ ಈ ದಾಳಿ ಸರ್ ಆಗಿದೆ?
ಏ ಅವರು ಹೇಳೋದೊಂದು ಅಥವಾ ಮಾಡ್ತಾ ಇರೋದು ಬೇರೆ ಥರ. ಯಾಕಂದ್ರೆ ಈಗಾಗಲೇ ನಮ್ಮದು ಹೈಕೋರ್ಟಲ್ಲಿ ನಮ್ಮ ವಿಟ್ನೆಸಸ್ ನಾವು ಆ ವಿಟ್ನೆಸಸ್ಗಳ ಸತ್ಯಕ್ಕೆ ಅಡ್ಡಿಪಡಿಸೋದಕ್ಕಾಗಲಿ, ನಮ್ಮ ಕೇಸ್ ಅಲ್ಲಿ ಅಲ್ಲಿ ಕೂಡ ಅಡ್ಡಿ ಮಾಡೋದಕ್ಕಾಗಲಿ ಸತತವಾಗಿ ನಿರಂತರವಾಗಿ ಇದು ಒಂದು ತಿಂಗಳಿಂದ ಕಂಟಿನ್ಯೂ ಸ್ಟಾರ್ಟ್ ಇದೆ.
ಹ್ಮ್
ಒಂದು ತಿಂಗಳಿಂದ ನಿರಂತರವಾಗಿ ಚಲೋ ಇದೆ. ಇವತ್ತೇನಿಲ್ಲ, ಒಂದು ತಿಂಗಳಿಂದ ನಿರಂತರವಾಗಿ ಈ ಥರ ದಿನ ಹರಾಸ್ಮೆಂಟು. ಯಾಕಂದ್ರೆ ನಾ ರಾಜಕೀಯವಾಗಿ ಯಾವ ಜನರನ್ನೂ ಭೇಟಿ ಆಗ್ಬಾರ್ದು. ರಾಜಕೀಯವಾಗಿ ಇವತ್ತು ನಾನು ಯಾವುದೇ ಎಮ್ ಎಲ್ ಎ ಅಂತ ನಾ ಇಲೆಕ್ಟ್ ಆದ್ರೂ ಕೂಡ ಇವತ್ತು ನನ್ನ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಾ ಇಲ್ಲ. ಜೊತೆಗೆ ಇಷ್ಟೆಲ್ಲ ಆದ್ರೂ ಕೂಡ ಅವ್ರದ ತ್ರಾಸ ಕೊಡೋದ್ರ ಮಾತ್ರ ನನಗೆ ಇವತ್ತು ಒಬ್ಬ ಮನುಷ್ಯ ಯಾರಿಗಾರಾಗ್ಲಿ, ಕಾಮನ್ ನಾ ಪಾರ್ಟಿ ಯಾವುದೇ ಇರಲಿ, ಒಬ್ಬ ಮನುಷ್ಯಾಗ ಹರಾಸ್ಮೆಂಟು ತ್ರಾಸ ಕೊಡುವಂಥದ್ದು ಕೂಡ ಒಂದು ಲಿಮಿಟೇಷನ್ ಇರ್ಬೇಕು, ಒಂದು ಲಿಮಿಟೇಷನ್ ಇರ್ಬೇಕು. ಜೀವನದಾಗ ನಮ್ಮ ಅಧಿಕಾರ ಐತೆ ಅಂತೇಳಿ ಅಧಿಕಾರನ ಬೈ ಇಂಥದಕ್ಕಾಗಿ ಉಪಯೋಗಿಸ್ಕೊಳ್ಳುವಂಥದ್ದು ಇದು ಭಾಳ ನಿಜವಾಗಿಯೂ ನೋವಾಗುತ್ತೆ. ನಮ್ಮ ದೇಶದಲ್ಲಿ ಈ ಥರ ನಡೆಯುವಂಥದ್ದು ನೋಡಿದಾಗ ಭಾಳ ನೋವಿನ ಸಂಗತಿ ಇದು. ಇದು
ಸರ್, ನೀವು ಕಾಂಗ್ರೆಸ್ ಪಕ್ಷದ ನಾಯಕರು, ನೀವು ಒಬ್ಬ ಜನಪ್ರತಿನಿಧಿ. ಈ ಐಶ್ವರ್ಯ ಗೌಡ ಕೇಸಿಗೆ ಸಂಬಂಧಪಟ್ಟಾಗ ಅವ್ರ ಜೊತೆಗೆ ಟ್ರಾನ್ಸಾಕ್ಷನ್ ಆಗಿದೆ ಅಂತ
ಮುಂದೆ ತಳ್ಳೋ ಶಿವನ.
ಹಾ ಕಾರ್ ವಿಚಾರವಾಗಿ.
ಹೇಳಿ ಒಂದು ಅಲಿಗೇಷನ್ ಇದೆ. ಏನ್ ಹೇಳ್ತೀರಾ ಸರ್?
ಅವರು ಯಾ ನಾವು ಯಾರು ಟ್ರಾನ್ಸಾಕ್ಷನ್ ಅದಾವ ಸಿಕ್ಕ ಸಿಗ್ತಾವಲ್ಲ, ಯಾರು ಟ್ರಾನ್ಸಾಕ್ಷನ್ ಅದಾವ, ಯಾರ ಜೊತೆ ಟ್ರಾನ್ಸಾಕ್ಷನ್ ಐತೆ ಅವ್ರದ್ದು ಸಿಕ್ಕ ಸಿಗ್ತಾವ.
ಎಸ್ ಸರ್.
ಯಾಕಂದ್ರೆ ಸತ್ಯ ಸತ್ಯ ಹೊರಗೆ ಬರಬೇಕು.
ಅವ್ರ ಹಸ್ಬೆಂಡ್ ವೆಹಿಕಲ್ ಒಂದು ಬೆನ್ಸ್ ಕಾರ್, ಅವರ ಹಸ್ಬೆಂಡ್ ಹೆಸರಲ್ಲಿ ವೆಹಿಕಲ್ ಯೂಸ್
ನೋ ನೋ ಒಂದ್ ಸಲ ಏನಾಗಿತ್ತು, ಅವರು ನಮ್ಮ ಕೊಲ್ಲಾಪುರ ಹೋಗಿದ್ರು. ಅವರು ಕೊಲ್ಲಾಪುರ ಹೋದಂಥ ಟೈಮ್ ಲಕ್ಷ್ಮೀ ಟೆಂಪಲ್ಗೆ ಹೋಗಿನಿ ಅಂತ ಹೇಳಿದ್ರು.
ಮುಂಜೆ ಚೂರು ಅವನು ಅವನು ಶಿವಗೆ ಹೇಳು, ಶಿವನ್.
ನಾವಿಲ್ಲ ಅಲ್ಲಿಂದ ಫ್ಲೈಟಿಂದ ಹೊಂಟೇವಿ, ಆ ಕಾರ್ಲಿ ಬಿಟ್ಟು ಹೋಗಿರ್ತೀವಿ, ನೆಕ್ಸ್ಟ್ ವೀಕ್ನಾಗ ಬಂದು ತೊಗೊಂಡು ಹೋಗ್ತೀವಿ ಅನ್ನೋ ಅಂತ ಹೇಳಿದ್ರು. ನಮ್ಮ ಡೇರಿ ಒಳಗೇನ ಬಿಟ್ಟು ಹೋಗಿದ್ರಂತೆ, ನನಗೆ ಅದು ನೆನಪು ಇಲ್ಲ. ಆ ಡೇರಿ ಒಳಗಿತ್ತಂತ ಕಾರು ನಮ್ಮ ನಮ್ಮ ಫಾರ್ಮಲ್ಲಿ. ಆ ಕಾರ್ ಇದ್ದಂಥ ಟೈಮಲ್ಲಿ ಆ ಕಾರ್ನ ನೆಕ್ಸ್ಟ್ ನನಗೆ ಆ ಒಂದು ಒಂದು ಒಂದೂವರೆ ತಿಂಗಳಾಗಿರ್ಬೇಕು ಅಲ್ಲಿ ಇದ್ದ ಕಾರ್ ಅದು.
ಮಧ್ಯ
ಆಮ್ಯಾಗ ಅದು ಜಸ್ಟ್ ನಂಗೆ ಪೊಲೀಸ್ ಸರ್ ಆ ಕಾರ್ ನಿಮ್ಮ ಹತ್ರ ಐತೆ ಅಂತ ಹೇಳ್ತಾರಲ್ಲ ಅಂತ ನಂಗೆ ಫೋನ್ ಮಾಡಿದ್ರು. ನನಗೆ ಗುರ್ತಿಲ್ಲ ಅಂತ ನಾ ವಾಪಸ್ ನಮ್ಮ ಡೇರಿ ಮ್ಯಾನೇಜರ್ಗೆಲ್ಲ ಫೋನ್, ಸರ್ ಆ ಕಾರಲ್ಲಿ ನಿಂತಿದ್ದು ಅಲ್ಲೇ ಐತೆ ಅಂತ. ಹಂಗಾರೆ ಇಮೇಟ್ ತಂದು ಕೊಡ್ರಿಪ್ಪ ಅಂದ್ರೆ ಅಷ್ಟು ತಂದು
ಐಶ್ವರ್ಯ ಗೌಡ ಜೊತೆ ಯಾವ್ದೇ ರೀತಿ ಬಿಸ್ನೆಸ್ ಅಂತ ಏನಾದ್ರು?
ನೋ ನೋ.
ಸರ್, ನಿಮ್ಮ ಹತ್ರ ಏನಾದ್ರು ಅಮೌಂಟ್ ಶೇರ್ ಮಾಡಿರೋದು ಅಥವಾ gold ಇದು ಮಾಡಿ ರಾಜಿ ಸಂಧಾನ ಮಾಡಿರೋದು ನೀವೇ ಅಂತಲ್ಲ ಸರ್, ಶಿಲ್ಪಾ ಗೌಡಗೋ ಹಾಗೂ?
No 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 ಇಲ್ಲ, ಶಿಲ್ಪಾಗೌಡ ಅಲ್ಲ, ಶಿಲ್ಪಾಗೌಡ ಗುರುತಿಲ್ಲ ಯಾರು ಅಂತೇಳಿ. ಇನ್ನೊಬ್ಬರು ಮಂಜುಳಾ ಪಾಟೀಲ್ ಅಂತೇಳಿ, ಮಂಜುಳಾ ಪಾಟೀಲ್ ಅಂತೇಳಿ ಎಲ್ಲ ನಮ್ಮ ಶ ಕೆಲವು ಮಂದಿ ಮಿನಿಸ್ಟರ್ಗಳು ನಂಗೆ ಫೋನ್ ಮಾಡಿದ್ರು, ಇಲ್ಲ ಅವ್ರಿಗೆ ವಿನಯ ಪರಿಚಯ ಇದ್ರೆ ಸಹಾಯ ಮಾಡೋಂತಂದ್ರು.
ಓಕೆ, ಹಾಂ,
ವನಿತಾ ವರಾಹಿ ಜ್ಯುವೆಲ್ಲರ್ಸ್ ಅವರು
ಹಾಂ,
ಅವರೆಲ್ಲ ಪರಿಚಯ ಸರ್,
ರಾಜೀವ್
ಅವರೆಲ್ಲ ಪರಿಚಯ ಸರ್, ಮಂಜುಳಾ ಪಾಟೀಲು, ವನಿತಾ.
ಮಂಜುಳಾ ಪಾಟೀಲ್, ವನಿತಾ ಇದ್ದಂಗೆ ಅವರೆಲ್ಲ ಪರಿಚಯ
ಇಲ್ಲ ಇಲ್ಲ, ಇವಾಗ ಪರಿಚಯ ಆಗಿದ್ದು ನನಗೆ ಒಂದು just two months back, ಒಂದು ದೀಡ್ ತಿಂಗಳಿಂದ ಕೇಸ್ ಗೀಸೆಲ್ಲ ಆದ ನಂತರ ನನಗೆ ಬೇಡ, ನಾ ಕೇಸು ಬೇಡ ನನಗೆ, ನಾನು ದುಡ್ಡು ಕೊಡಿಸ್ಬಿಡ್ರಿ ಅಂತಂದ್ರೆ ನಾನು ಒಂದ್ಸಲ ಕರ್ದು ಕೇಳ್ತೇವೆ, ನಂಗೆ ಗುರ್ತಿಲ್ಲ ಅಂತೇಳಿ.
Okay, ಹಾಂ ಹಾಂ
ಜಸ್ಟ್ ಇದೇ ಒಂದು ತಿಂಗಳಿಂದ ದೀಡ್ ತಿಂಗಳಿಂದ ನಾ ಕರ್ದು ಕೇಳಿದೆ, ಬಟ್ ಅವ್ರಿಗೆ ಅವ್ರಿಗೆ ಅದೇನೋ ಮಾತುಕತೆ ಸರಿ ಹೋಗ್ಲಿಲ್ಲ, ಮುಗೀತಷ್ಟೇ.
ಹಾಂ ಹೌದಾ, ಸರಿ ಸರಿ ಸರ್.
ಸರ್. ಹಿಂದೆ ನಿಮ್ಗೊಂದ್ಸಲ ಏನೋ ಸನ್ಮಾನ ಮಾಡಿ
ಮತ್ತೆ ನೋಟಿಸ್
ಏನಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹೆಸರು ಕೂಡ ಓಡಾಡ್ತಾ ಇದೆ.
ನೋಡ್ರಿ, ಯಾರೋ ಆಗಲಿ ಐಶ್ವರ್ಯಾಗಲಿ ಅವ್ರ ಜಾಗದಾಗ ನಾವು ಯಾರೋ ಇರಲಿ, ಬಟ್ ಜನರಿಗೆ ಈ ಥರ ಮೋಸ ಮಾಡುವಂಥದ್ದಾಗಲಿ, ಜನರಿಗೆ ಈ ಥರ ವಂಚನೆ ಆಗುವಂಥದ್ದಾಗಲಿ ಇದು ಒಳ್ಳೆ ಸಮಾಜಕ್ಕೆ ಒಳ್ಳೇದಲ್ಲ. ಇಂಥ ಕೆಲಸ ಯಾರು ಮಾಡಿದ್ರು ಕೂಡ ಯಾರೂ ಸಹಿಸ್ಕೊಳ್ಳಂಗಿಲ್ಲ.
ನೋಟಿಸ್
ಇ ಡಿ ಅವ್ರು ಏನಾದ್ರು ನೋಟಿಸ್ ಕೊಟ್ಟಿದ್ದಾರೆ ಸರ್ ನಿಮಗೆ, ಮತ್ತೆ ವಿಚಾರಣೆಗೆ ಏನಾದ್ರು ಹಾಜರಾಗಬೇಕಾದಿದೆ?
ಇಲ್ಲ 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 ಇಲ್ಲ.
ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಶೋಧ ಕಾರ್ಯಾಚರಣೆ ಆದಮೇಲೆ.
ಮಾಡ್ಯಾರ, ಬಟ್ ನನ್ನ ಮನೆಗೆ ಏನೂ ಸಿಕ್ಕಿಲ್ಲ. ನನ್ನಿಂದ ಏನೂ ಅವ್ರ ಕಡೆ ಅವ್ರಿಗೆ ಯಾವ ಅಂಥವು ದಾಖಲಾತಿಗಳು ಏನಿಲ್ಲ. ಹಾಗಾಗಿ ಅವ್ರನ್ನ ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ, ಮಾಡಿ.
ಹಾಂ,
ಸರ್, ವಿನಯ್ Kulkarni ಅವ್ರಿಗೆ ರಾಜಕೀಯವಾಗಿ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಆಗಿರುವಂಥದ್ದು.
Thank
ಇಡಿ.
two hundred percent. ನಿನ್ ಅಲ್ರಿ, ನಿಮ್ಗಾರ ಕಣ್ಣಿಗೆ ಕಾಣ್ತಿಲ್ಲ ಎಲ್ಲರಿಗೂ. ಯಾಕಂದ್ರೆ ಇದನ್ನ ನೋಡಿದಾಗ ಇವತ್ತು ಇಡೀ ರಾಜ್ಯ ಮಾತಾಡುತ್ತೆ, ಒಬ್ಬ ಮನುಷ್ಯ ಎಷ್ಟು ತ್ರಾಸ ಕೊಡ್ತಿರ್ಬೋದಂತ. ಬಟ್ ಟಾಲರೇಟ್ ಮಾಡ್ಕೊಳಕ್ಕೂ ನನಗೊಂದು ಲಿಮಿಟೇಷನ್ ಬೇಕಲ್ಲ, ನನಗೊಂದು ಲಿಮಿಟೇಷನ್ ಬೇಕಲ್ಲ. ಇಷ್ಟೊಂದು ಅನ್ಯಾಯ ನಡೆಯುವಂಥದ್ದು ನೋಡಿದಾಗ ನಿಜವಾಗಿಯೂ ಭಾಳ ಈ ರೀತಿ ರಾಜಕಾರಣದಲ್ಲಿ ಯಾವುದೋ ಪಾರ್ಟಿಯವ್ರಿಗಾಗ್ಲಿ ಈ ರೀತಿ ಆಗುವಂಥದ್ದು ಒಳ್ಳೇದಲ್ಲ.